ಖುಷಿ ಆಗತ್ತಿಲ್ಲ ನಿಮಗ? ದೇವಲೋಕ ಚಾರಿತ್ರ ಚಕ್ರವರ್ತಿ ಪ್ರಥಮಾಚಾರ್ಯ ಶಾಂತಿ ಸಾಗರ್ ಗುರುದೇವ್ ಕಿ. ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರ ಒಳಗ ಸಂಧು ಒಳಗ ಆಚಾರ್ಯ ಶಾಂತಿ ಸಾಗರು ಏನ್ ಸಿಕ್ಕಿತ್ತು? ಆಚಾರ್ಯ ಪದ. ಹೋದ ವರ್ಷ ಎಷ್ಟನೇ ಇಸ್ವಿ ಇತ್ತು? ಎರಡ್ ಸಾವಿರದ ಇಪ್ಪತ್ನಾಲ್ಕ. ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಷ್ಟು ವರ್ಷ ಆತು? ನೂರು ವರ್ಷ ತಲ ಆಚಾರ್ಯ ಪದಾರೋಹಣದ ಶತಾಬ್ದಿ ವರ್ಷ ಇತ್ತು ಹೋದ ವರ್ಷ. ಅದರ ನಿಮಿತ್ತ ಗುರು ಪೌರ್ಣಿಮಾ ದಿವಸ ಆ ಮೂರ್ತಿದ ಪ್ರತಿಷ್ಠಾಪನಾ ಕಾರ್ಯ ಆಗಿತ್ತು. ಅದೇ ಸಮಯದೊಳಗ ಮೂರು ಮಂದಿ ಮಾತಾಜಿಗಳಿಗೆ ಅರಿಕ ದೀಕ್ಷಾ ಸಂಸ್ಕಾರ ಆಗಿತ್ತು. ಅದರ ವರ್ಷ ನಂತರ ಈ ವರ್ಷ ಗುರು ಪೂರ್ಣಿಮಾ ನಿಮಿತ್ತ ಆ ಪ್ರತಿಷ್ಠಾ ಆಗಿರ್ತಕ್ಕಂಥ ಮೂರ್ತಿ ಭದ್ರಗಿರಿ ಒಳಗ ಸ್ಥಾಪನಾ ಆಗಿ ಗುರು ಪೌರ್ಣಿಮಾ ದಿವಸ ಪ್ರಥಮ ಅಭಿಷೇಕ ಶಾಂತಿದಾರ ನೋಡುವಂತ ಗಂಧೋತ್ಸವ ಭಾಗ್ಯ ನಿಮಗೆ ಸಿಕ್ತು. ಎರಡು ಘಟನಾ ಅದು ಹಿಂಗ ಬೇರೆ ಕಡೆ ಸಂಸ್ಕಾರ ಆಗಿ ಇಲ್ಲಿ ಬಂದು ಸ್ಥಾಪನಾ ಆದದ್ದ ಯಾವುದು? ಆಚಾರ್ಯ ಶಾಂತಿ ಸಾಗರ್ ಗುರುಬಿಂಬ ಜೊತೆಗೆ ಪಂಚಬಾಲಯತಿ ತೀರ್ಥಂಕರ ಮೂರ್ತಿ ಸಹಿತ ಮಹೇಶ್ವರ್ಗಿ ಪಂಚಗ್ರಹ ಪ್ರತಿಷ್ಠಾಪನೆ ಆಗಿ ಭದ್ರಗಿರಿ ಒಳಗೆ ಸ್ಥಾಪನೆ ಆಗಿ ಪ್ರಥಮ ಮೋಕ್ಷ ಕಲ್ಯಾಣ ಮಾಡುವಂತ ಭಾಗ್ಯ ನಿಮಗೆ ಪ್ರಾಪ್ತ ಆಯ್ತು. ಇವತ್ತು ಯಾರ್ ಶಾಂತಿ ಸಾಗರ್ ಗುರುದೇವ್ ಪ್ರಥಮ ಅಭಿಷೇಕ್, ಪ್ರಥಮ ಪಾದ ಪ್ರಕ್ಷಾಳನ, ಪ್ರಥಮ ಶಾಂತಿದಾರ, ಪ್ರಥಮ ಪೂಜಾ ಮಾಡೋ ಭಾಗ್ಯ ತಗೊಂಡಿದ್ರು ರಮೇಶ್ ಪಾಟೀಲ್ ಕೊಲ್ಲಾಪುರ್ಕರ್ ಅವ್ರು ಹದಿನೆಂಟು ಸಾವಿರ ರೂಪಾಯಿ ಜಮಾ ಮಾಡ್ಯಾರು. ಚಪ್ಪಾಳ ಸಭೆಗೆ ಮಾಡ್ರಿ. ಸವಾಲ್ ತಗೊಂಡ್ರು, ಅಭಿಷೇಕ ಮಾಡ್ರು, ಅಕೌಂಟ್ ಜಮಾ ಮಾಡ್ರು. ಅವ್ರ ಬಹಳ ಪುಣ್ಯವಾನ್ ಜೀವಿ ಇದ್ದಾಗ ಸಾಧ್ಯ ಐತಿ. ನನಗ ಎರಡ್ ದಿವಸ ಹಿಂದಿಂದ ಹೆಂಗ ಕಣ್ ಮುಂದೆ ಬರಾಕತೈತಿ ಅಂದ್ರ ಭದ್ರಗಿರಿ ಶುರು ಆದಾಗ ಹೆಂಗ ವಾತಾವರಣ ಇತ್ಲ ಹಂಗ ಹೊಳ್ಳಿ ಮತ್ತ ವಾತಾವರಣ ಭದ್ರಗಿರಿ ಒಳಗ ಕಾಣತೈತಿ. ಭರತ್ ಭಗವಾನ್ರ ಭರತ್ ಭಗವಾನ್ರ ವೇದಿ ಮ್ಯಾಲ ಕುಂಡ್ರಂತಿ ಅಕ್ಷಯ ಅಂತ ಆಗಿದ್ ಜಗತ್ತ ನೋಡಿರಿ, ವೈರಲ್ ಆಗೈತೈತಿ ಎಲ್ಲಾದ್ರ ಮಾಧ್ಯಮದಿಂದ. ಕರೆ ಭಗವಂತರ ಆ ಜಾಗದಾಗ ಕುಂಡ್ರದಿಂದ ಆ ಜಾಗ ಹೆಂಗ ಆಗೈತಿ ಅಂದ್ರ ಬಾಯಿಲೆ ವರ್ಣನೆ ಮಾಡಕ್ ಆಗೋದಿಲ್ಲ. ಅಲ್ಲಿ ಹಿಡ್ಕೊಂಡ್ ನೋಡು, ಅಲ್ಲಿ ತನಕ ಜಾಗ ಲೆವೆಲ್ ಇನ್ನೊಂದ್ ಸ್ವಲ್ಪ ದಿವ್ಸನಾಗ ಗಾರ್ಡನ್ ಆಗಿ ಬಂದವ್ರಿಗೆ ಜಪ ತಪ ಸಾಧನ ಮಾಡಕ್ ಅನುಕೂಲ ಆಗ್ತಕ್ಕಂಥ ವಾತಾವರಣ. ಬರೇ ಒಂದು ಫೋನ್ ಹಚ್ಚಕ್ ಹಚ್ಚಿನಿ ಎಸ್ ಪಿ ಹಿಂಗ ಹಿಂಗಪ್ಪ ಒಂಟ ಬಾಹುಬಲಿ ನಾಗ್ನೂರೆ ಮತ್ತ ರಾಜು ಕೆಮಲಾಪುರೆ ಕತ್ತಗಲಿ ವಿಕಾಸ್ ಆ ಮೂರು ಜನರಿಗೆ ಫೋನ್ ಹಚ್ಚಾಕತ್ತಿ ಹಿಂಗೆ ಹಿಂಗ ಭದ್ರಿಗೆ ಕೆಲಸ ಚಾಲೂ ಐತಿ, ಜೆ ಸಿ ಬಿ ಹಿಟ್ಯಾಜ್ಗೂ ಬಂದದಕ್ಕೆ ಎಣ್ಣಿದ ಅವಶ್ಯಕತೆ ಐತಿ ಅಂತ. ಆಯ್ತ್ರಿ ಆಚರಿಸಿ ಗಾಡಿ ಕಳ್ಸ್ರಿ, ನಾವು ಹಾಕಿ ಕಳಿಸ್ತೀವಿ. ಎಲ್ಲಾರು ಎರಡ್ ನೂರ್ ಲೀಟರ್ ಎರಡ್ ನೂರ್ ಲೀಟರ್ ಎರಡ್ ನೂರ್ ಲೀಟರ್ ಆರ್ನೂರ್ ಲೀಟರ್ ಡೀಸೆಲ್ ಬಂತು. ಮಹೇಶ್ವರಿಗೆ ಪೂಜಾ ಸಲುವಾಗಿ ಹೇಳಿ ಅಲ್ಲಿ ಕಳ್ಸಿರು. ಮತ್ತೆ ಈಗ ದರ್ಶನ ಬಂದವರು ಆಯ್ತು ಆಚರಣೆ ಕಡೆ ಬಿದ್ದು ಹೇಳ್ರಿ, ನಾಳೆ ಗಾಡಿ ಕಳ್ಸ್ರಿ, ಮತ್ತೆ ನಾವು ಎಣ್ಣೆ ಕೊಟ್ಟು ಕಳಿಸ್ತೀವಿ, ಕೆಲ್ಸ ಆಗ್ಲಿ ಅಂತಕ್ಕಂಥದ್ದು.
ಗುರುಗಳು ಮನುಷ್ಯನಾಗ ಬರುದ್ ದೊಡ್ಡದಲ್ಲ, ಅದು ಮನುಷ್ಯನಾಗ ಬಂದಂಗ ಭಕ್ತರ ಮನುಷ್ಯನಾಗ ಸೇವಾ ಮಾಡ್ತಕ್ಕಂಥ ಭಾವ ಅದಲ್ಲ, ಅದರಿಂದ ಭದ್ರಗಿರಿ ಆಗಿದನ್ನ ಏನೂ ಮಾಡಕ್ ಸಾಧ್ಯ ಇಲ್ಲ. ಕಲ್ಲನ ನೋಡ್ನಷ್ಟ ಹೇಳಿ ಆ ಕಲ್ಲು ಭದ್ರಗಿರಿ ಬರ್ಬೇಕಂತ ಜಾಗದಾಗ ಹೋಗಿ ಹೆರ್ಯಾಗ ನಿತ್ರ ಬ್ರಾಹ್ಮಿ ಮುಹೂರ್ತದಾಗ ಸಂಕಲ್ಪ ಮಾಡಿನ ಎಲ್ಲಿ ತನಕ ಆ ಕಲ್ ಅರ್ಥಾತ್ ಯಾವ್ದು ಭಗವಾನ್ ಆಗುದಿತ್ತ ಶಿಲಾ ಎದ್ದ ಗಾಡಿದಾಗ ಕುಂಡ್ರಂಗಿಲ್ಲ, ಸಾಗಂಗಿಲ್ಲ, ಅಲ್ಲಿ ತಕನ ಕುಂಡ್ರಂಗಿಲ್ಲ ಅಂತ ಎದ್ದು ನಿಂತೀನಿ. ಪೂರ್ತಿ ಹರ್ಯಾಗ ಆರು ಗಂಟೆಗೆ ನಿಂತವ್ರ ಅಶೋಕ್, ಹರ್ಯಾಗ ಆರು ಗಂಟೆಗೆ ನಿಂತವ್ರ ಸಾಯಂಕಾಲ ಏಳು ಆತು, ನಾ ಕೂತ ಇಲ್ಲ. ಪುಣ್ಯದ ಉದಯ ಎರಡು ಕ್ರೇನ್ ಹತ್ತು ಪ್ರಸಂಗ ಬತ್ತು, ಹಿಟ್ಯಾಚಿ ಬತ್ತು, ಏನೇನೋ ಆತು. ಹೆಂಗ ಶ್ರಮ ಪಟ್ಟರು ಶ್ರಾವಕರ, ಊರನ್ ಹಿರಿಯರ, ಎಲ್ಲಾ ಒಡ್ರ ಎಲ್ಲಾರು ಕೂಡ್ರು. ಪುಣ್ಯದ ಉದಯಕ್ಕೆ ಹೆಂಗ್ ಬರ್ತೈತಿ ಗೊತ್ತಿಲ್ಲ. ಆ ಕಲ್ಲು ಎದ್ದ ಟಿಪ್ಪರ್ದಾಗ ಕೂತು ಭಗವಂತರ ಕಲ್ಲು ಆಗೊಂದು ಬಂದ್ ಬಿಟ್ಟು ಭದ್ರಗಿರಿಗೆ. ಯಾರೂ ಕಲ್ಪನೆ ಮಾಡಿದ್ದಿಲ್ಲ, ನನ್ನ ಗರ್ವ ಅಲ್ಲ. ಅದಕ್ಕೆ ಹೇಳ್ತಾರು, ರವಿ ಕಾಣತನ ಕವಿ ಕಾಂತನ, ಕವಿ ಕಾಣತನ ಜ್ಞಾನಿ ಕಾಂತನ, ಜ್ಞಾನಿ ಕಾಂತನ ಆತ್ಮಜ್ಞಾನಿ ಕಾಂತನ, ಆತ್ಮಜ್ಞಾನಿ ಕಾಂತಾರ್ದನ ಕೇವಲ ಜ್ಞಾನಿ ಕಾಂತನ ಅಂತ ಸಿದ್ಧಾಂತ ಹೇಳ್ತಾರೆ. ಎಷ್ಟೋ ಯುಗ ಕಳೆದು ಹೋಗ್ಯಾವ. ಭದ್ರಗಿರಿ ಒಳಗ ಸುಮಾರು ಹದಿನೇಳರಿಂದ ಹದಿನೆಂಟು ಮೂರ್ತಿ ಭೂಗರ್ಭದಿಂದ ಪ್ರಾಪ್ತ ಆಗ್ಯಾವ. ಆದ್ರ ಭದ್ರಬಾವು ಹಿಡ್ಕೊಂಡು ಆಚಾರ್ಯ ಭದ್ರಬಾವು ಎರಡ್ ಸಾವಿರದ ಮೂರ್ನೂರು ವರ್ಷ ಇತಿಹಾಸ ಹಿಡ್ಕೊಂಡು ಇಲ್ಲಿ ತಕ ಇನ್ನ ತಕ ಯಾರ ಮೆಮ್ರಿ ಒಳಗೂ ಯಾರ ವಿಚಾರದಾಗೂ ಹಿಂಗ ಆಕತ್ತಂತ ಕಲ್ಪನಾನ ಇಲ್ಲ. ಏನ ಹಳಿಂಗ್ಲಿ ಗುಡ್ಡದ ಕಲ್ನಾಗ ಭಗವಾನ್ ನಿರ್ಮಾಣ ಆಗ್ತಾರಂತ ಯಾರಿಗೂ ಕಲ್ಪನಾ ಇಲ್ಲ. ಪುಣ್ಯದ ಉದಯ ಬತ್ತು, ಚಿಂತನೆ ಮಾಡ್ತು, ಕಲ್ಲು ಬಂದ್ಬಿತ್ತು. ನಮ್ಮ ರಾಜ ಇದ್ದ ತೂಕ ಕಟ್ಟು ರಾಜ ಅವ್ನ್ ಹೇಳಿ ಒಂದು ಕಲ್ಲು ಪಾಲಿಶ್ ಮಾಡಿ ತಗೊಂಡಿ ನೋಡ್ರೆ ನಂಗೆ ಗೊತ್ತಾಯ್ತು, ಇದು ಕಲ್ಲಲ್ಲ ಗ್ರಾನೈಟ್ ಇದ್ದಂಗತಿ. ಇಂಥ ಕಲ್ಲಿನ ಪ್ರತಿಮಾ ಮಾಡ್ರ ಸೂರ್ಯಚಂದ್ರ ಇರ್ತಕ್ಕ ಹಜಾರು ವರ್ಷ ಇತಿಹಾಸ ಉಳಿತೈತೆ ಅಂತ ಚಿಂತನೆ ಮಾಡಿ ಆ ಕಲ್ಲಿಗೆ ಆಕಾರ ಕೊಟ್ಟ. ಒಡಿಸಾದವರ ರಾಜಸ್ಥಾನದವರ ಶಿಲ್ಪಿಗಳನ್ನ ಕರೆಸಿ ಆ ಮೂರ್ತಿ ಕೆಚ್ರ ನಿಮ್ಮೆಲ್ಲರೂ ಕಣ್ಣು ಮುಂದೆ ಎದ್ ನಿಂತಾರು ಭರತ್ ಭಗವಾನ್ರು. ಇಂಥ ಭವ್ಯ ಮೂರ್ತಿ ಪ್ರಕಟ ಆಯ್ತು. ಇದ ಭದ್ರಗಿರಿ ಕಲ್ಲಿನೊಳಗ. ಯಾವ ಕಲ್ಲು ದನಗಳು ಗೂಟ ಆಗ್ತಿತ್ತು, ಯಾವ ಕಲ್ಲು ಮನಿಗಳು ಗ್ವಾಡೆ ಆಗ್ಯಾವು, ಯಾವ ಕಲ್ಲು ಮನಿಗಳ ಏರಾಕ ಬಸ್ತಿ ಏರಾಕ ಪೈರಿ ಆಗ್ಯಾವು, ಯಾವ ಕಲ್ಲಿನೊಳಗ ನಸ್ಲಾಪುರದಾಗ ಹೋಗಿ ಶಾಂತಿ ಸಾಗರ್ ಗುಂಪ ಕಟ್ಟ್ಯಾರು, ಇಲ್ಲಿ ಶೇಗುನ್ಸಾಗ ಬಸ್ತಿ ಕಟ್ಟ್ಯಾರು, ಇಲ್ಲಿ ಸಿದ್ಧಗುಡಿ ತಳಗ ಸುಳ್ಳು ಗುಡಿ, ಇಂಥವೆಲ್ಲ ಗುಡಿಗಳಾಗಿ ಮಣಿಯಾಗಿ ಪೈರಿಗಳಾಗಿ ದನಗಳ ಗುಟ್ಗಲ್ಲಾಗಿ ಯಾವ್ದಾವ್ದೋ ರೂಪ ಈ ಭದ್ರಗಿರಿ ಹಳಿಂಗ್ಲಿ ಗುಡ್ಡದ ಕಲ್ಲು ಪಡ್ಕೊಂಡಿತ್ತು. ಆದ್ರೆ ಇವತ್ತ ಭದ್ರಗಿರಿ ಹಳಿಂಗ್ಲಿ ಗುಡ್ಡದ ಕಲ್ಲ ಪ್ರಥಮ ಚಕ್ರವರ್ತಿ ಭರತೇಶ್ವರ ಭಗವಾನಾಗಿ ಎದ್ದು ನಿಂತಾರಂದ್ರ ಅದು ಯಾವುದೋ ಸುಕೃತ ಪುಣ್ಯದ ಫಲದಿಂದ ಮಾತ್ರ ಸಾಧ್ಯ. ಅದಕ್ಕ ಸಾಮಾನ್ಯ ಒಬ್ಬ ಗೃಹಸ್ಥ ಅವಸ್ಥೆ, ನಮ್ಮ ಕ್ಲಾಸ್ಮೇಟ್ ಆ ವ್ಯಕ್ತಿ. ದರ್ಶನ ಬಂದಿರು ಜೈಪಾಲ್ ಜಮಖಂಡಿ ಬಾಬಾ ಅಂದಾಜು ಒಂದು ಹತ್ತು ಒಂಬತ್ತರಿಂದ ಹನ್ನೊಂದು ಲಕ್ಷ ತನಕ ಖರ್ಚು ಬರ್ಬೋದು. ನಾ ಶಿಲ್ಪಿಗಳು ಚರ್ಚೆ ಮಾಡೇನಿ, ನೀವು ಮಾಡ್ಬೇಕು. ಆಯ್ತ್ರಿ, ಆಶೀರ್ವಾದ ಮಾಡ್ರಿ, ಒಮ್ಮೆ ಏನ್ ಕೊಡಕ್ಕಾಗೋದಿಲ್ಲ, ಆಟ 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 ನಾ ಕೊಡ್ಕೋತ ನಿಮ್ಮ ಸಂಕಲ್ಪ ಪೂರ್ಣ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡ ಸುಮಾರು ಒಂಬತ್ತು ಲಕ್ಷ ಧನ ಖರ್ಚು ಮಾಡಿ ಆ ಭರತೇಶ್ವರ ಮೂರ್ತಿ ನಿರ್ಮಾಣಕ್ಕೆ ನಿಮಿತ್ತ ಆದ. ನಿನ್ನೆ ನೋಡ್ರಿ ನೀವು ಚಾತುರ್ಮಾಸ ಕಷ್ಟ ಮೂರ್ತಿ ಪ್ರಕಾರ ಒಂದು ಕಸ ಸ್ಥಾಪನೆ ಮಾಡ್ತು. ನಾಣಿ ನಾಣಿ ಅಂತ ಎಲ್ಲರೂ ಕಳಸಿ ಹೆಸರು ಬೆಳೆಸ್ರು. ಅದ್ರಾಗ ದೇವಕಿ ಮಹಾವೀರ್ ಸಮಯ ಸಾಕಿನ್ ಕೊಣ್ಣೂರ್ ದರ್ಶನ ಬಂದಿರೋ ಅವ್ರದ್ದು ಏನೋ ಮನಸ್ಸು ಕೇಳಿಂತ ಹೋಗಬೇಕು ಹೋಗಬೇಕಂತ ಬಂದೀವಿ, ಕ್ಷಮಾ ಮಾಡ್ರಿ, ನಾಳೆ ಬರ್ಬೇಕಿತ್ತು, ಇಂದ ಬರುವತ್ತು ಬಂದೀವಿ, ನಾಳಿದ್ದು ಇವತ್ತು ನಮ್ ದರ್ಶನ ಸಿಗಂತ ಭಾವನೆ ಮಾಡಿ. ಆಕಿ ಭಾವ ಐತಿ ಚರ್ಚಾ ಮಾಡೋದೇನೋ ಅನ್ನತ್ತಿರ್ಲ ನೀವ ಆ, ಅಂತ ಚರ್ಚಾ ಮಾಡ್ಕೊಂಡ್ ಮುಂದ್ ಬಂದು ಹಿಂಗೆ ಹಿಂಗ ಅಂತ ಆಕಿ ಭಾವ ಅಟ್ಟು ಹೇಳಿ ನಾ ಮೊದ್ಲಿಂದ ಭಾವ ಐತ್ರಿ. ಆ ಒಂದು ಪತ್ರ ಶೆಡ್ ಪ್ರವಚನ ಹಾಲ್ ಸಲುವಾಗಿ ನಾನು ಒಂದು ಲಕ್ಷ ಎಂಟು ಸಾವಿರ ರೂಪಾಯಿ ದಾನ ರಾಶಿ ದಾನ ಮಾಡ್ತೇನ್ರಿ, ನಂದೊಂದು ಹೆಸರು ಬರ್ಕೊ ಅಂತ ಹೇಳಿ ವಾಗ್ದಾನ ಮಾಡಿ. ಮತ್ತೆ ಹೋಗಾಗ ಭಾವ ಹೊಳ್ಳಿ ಬಂದ್ ದರ್ಶನ ಮಾಡ್ಲು. ಆ, ನಂದು ಏನಾರ ಒಂದು ಬದರಿಗಿರ ಶಾಶ್ವತ ಉಳಿಯುವಂತ ಕೆಲಸ ಮಾಡೋದು ನೀವು ಶಿಖರ್ಜ್ ಹೋಗಿಂತ ಮೊದಲಿಂದ ಹೇಳೇನ್ರಿ, ನಂಗೆ ಏನೂ ಹೇಳುವಾರ ಯಾಕ, ಏನಾರ ಹೇಳಲ್ಲ ನಂಗೆ ಹಂಗ ಸೇವೆ ಮಾಡುವಂತದ್ದ ಅಂತ ಹೇಳಿ ಏನು ವಿಕಲ್ಪ ಎಲ್ಲ ನಿಮ್ ಭಾವ ಇತ್ತು. ಈಗ ನನ್ನ ಮೆಮೊರಿ ಬಂದೈತಿ. ಭರತ್ ಮೂರ್ತಿ ಮುಂದ ಮಾನಸ್ತ ಮಾಡಕ್ ಬರಂಗಿಲ್ಲ, ಯಾಕ ಭರತ್ ತೀರ್ಥಂಕರ್ ಅಲ್ಲ, ಚಕ್ರವರ್ತಿಗಳು ಅವ್ರ ಹತ್ತು ಪರಮೇಷ್ಠಿ. ತೀರ್ಥಂಕರ್ ಮುಂದೆ ಅಷ್ಟ ಮಾನಸ್ತಂಭ ಇರಬೇಕು, ಇದು ಸಿದ್ಧಾಂತದ ನಿಯಮ. ಅದಕ್ಕೆ ಭರತ ಭಗವಾನ್ರ ಮುಂದೆ ನಾವು ಮಾನಸ್ತಂಭ ನಿರ್ಮಾಣ ಮಾಡಕ್ ಆಗಂಗಿಲ್ಲ. ಅಷ್ಟೇ ಸಣ್ಣದಾದಂತ ವೈಟ್ ಮಾರ್ಬಲ್ದ ಸುಂದರ ಒಂದು ಕೀರ್ತಿ ಸ್ತಂಭ ನಿರ್ಮಾಣ ಮಾಡೋ ಭಾವತಿ ನೋಡ್ರಿ. ಒಂದ ಮಾತನಾಗಂದ್ರು ಆಚಾರ್ಯ ಆದೇಶ ಮಾಡ್ರಿ, ನೀವ್ ಹೇಳ್ರಿ, ಅದನ್ನ ಮಾಡೋ ಭಾಗ್ಯ ನಂಗೆ ಸಿಗ್ಲಿ, ನಾ ಮಾಡ್ತಂತ ಹೇಳಿ ನೀನ್ ದೇವಕಿ ಮಹಾವೀರ್ ಸಮಯ ಸಾಕಿನ್ ಕೊಣ್ಣೂರ್ ಅರಿವಿ ಅಂಗಡವ್ರ ನಿಮ್ಗೆ ಗೊತ್ತೈತಿ, ಅವ್ರು ಅದನ್ನ ನೀನು ಒಪ್ಸ್ಕೊಂಡವ್ರು. ಅಂದ್ರೆ ಭರತ್ ಭಗವಾನ್ ಮುಂದೆ ಗಾರ್ಡನ್ ಆಗಿ ಮುಂದೊಂದು ಸುಂದರ ಸಂದ ಕೀರ್ತಿ ಸ್ತಂಭ ಸಹಿತ ನಿರ್ಮಾಣ ಆಗೋದು ಯೋಗ ಭವಿಷ್ಯ ಕೂಡಿ ಬಂದದ್ದು. ಹಂಗ ಸುಕೃತ ಪುಣ್ಯದಿಂದ ಜೀವಕ್ಕೆ ಬಹಳ ಭಾವ ಆಗ್ತಿರ್ತದೆ. ಎಷ್ಟೋ ಜನ ಭಕ್ತರದಾರ, ಅವ್ರು ಎಂದೂ ಸತ್ಕಾರದ ಅಪೇಕ್ಷೆ ಮಾಡಂಗಿಲ್ಲ. ನಂತ ಮ್ಯಾಲ ಬಂದ್ ದರ್ಶನ ಮಾಡೋ ಭಾವ ಆಗಲ್ಲ, ಅಲ್ಲಿ ದೂರಿಂದ ದರ್ಶನ ಮಾಡಿ ಆನಂದ ತಗೋತಾರ. ಯಾಕಂದ್ರೆ ಧರ್ಮನ ಹಂಗೈತಿ. ಸೂರ್ಯ ಎಷ್ಟೇ ದೂರ ಇದ್ರು ನಿಮ್ ಹಿತ್ತಲಾಗಿಂದ.